ಬಾಗಲಕೋಟೆಯಲ್ಲಿ ದೇಶಭಕ್ತಿಯ ಸಂಕೇತವಾದ ವಂದೇ ಮಾತರಂ ಗೀತೆಗೆ ನೂರ ಐವತ್ತು ವರ್ಷ ಪೂರ್ಣಗೊಂಡ ಹಿನ್ನೆಲೆ ಬಾಗಲಕೋಟೆ ಜಿಲ್ಲೆ ಗುಳೇದಗುಡ್ಡದಲ್ಲಿ ಭವ್ಯ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಬಂಕಿಂ ಚಂದ್ರ ಚಟರ್ಜಿ ಅವರು ರಚಿಸಿದ ಈ ರಾಷ್ಟ್ರಗೀತೆಯ ಮಹತ್ವವನ್ನ ಸಾರಲು ನಗರ ಸುಧಾರಣಾ ಸಮಿತಿ ಹಾಗೂ ಸರಸ್ವತಿ ವಿದ್ಯಾಸಂಸ್ಥೆ ಸಹಯೋಗದಲ್ಲಿ ಸಂಭ್ರಮವನ್ನ ಆಯೋಜಿಸಲಾಗಿತ್ತು. ಮಾಜಿ ಶಾಸಕ ರಾಜಶೇಖರ್ ಶೀಲವಂತರ ಜೊತೆಗೆ ಹಲವು ಗಣ್ಯರು ಮತ್ತು ಮುಖಂಡರು ಹಾಗೂ ಶಾಲಾ ಮಕ್ಕಳು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಮೆರಗನ್ನ ತಂದರು. ದೇಶಭಕ್ತಿಯ ಕಿಚ್ಚು ಹಚ್ಚುವ ಈ ಗೀತೆಯ ಜನ್ಮ ದಿನವನ್ನ ಗುಳೇದಗುಡ್ಡವು ಅತ್ಯಂತ ಸಡಗರದಿಂದ ಆಚರಿಸಿತು.
ಕೇವಲ ಒಂದು ಗೀತೆ ಅಲ್ಲ, ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರ್ತಕ್ಕಂಥ ಒಂದು ಸ್ಫೂರ್ತಿಯ ಪದ್ಯ ಯಾವುದಾದ್ರೂ ಆಗಿದ್ರೆ ಅದು ವಂದೇ ಮಾತರಂ ಅಂತಕ್ಕಂಥದ್ದು ಸಹಜವಾಗಿ ಜನಜನಿತವಾಗಿರ್ತಕ್ಕಂಥದ್ದಷ್ಟೇ ಅಲ್ಲ, ಇತಿಹಾಸವನ್ನು ನೋಡಿದಾಗ ಪ್ರತಿಯೊಬ್ಬರಿಗೂ ತಿಳಿತಕ್ಕಂಥದ್ದು. ಈ ದಿಶೆಯೊಳಗೆ ಆ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಜೊತೆಗೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಆತ್ಮನಿರ್ಭರದ ಕಲ್ಪನೆಯನ್ನ ಅವರ ಪ್ರತಿ ಮಾತಿನಲ್ಲಿ ಹೇಳ್ತಾ ಇರ್ತಾರೆ. ಕಾರಣ ಇಷ್ಟೇ, ಭಾರತ ಆತ್ಮನಿರ್ಭರವಾಗಬೇಕು. ಆತ್ಮನಿರ್ಭರ ಅಂದ್ರೆ ಸ್ವಾವಲಂಬನೆ. ನಾವೆಲ್ಲರೂ ಸ್ವಾವಲಂಬಿಗಳಾಗಬೇಕು, ಯಾರನ್ನೂ ಪರರನ್ನ ಅವಲಂಬಿಸದೇ ಇರತಕ್ಕಂಥ ರೀತಿಯೊಳಗೆ ನಾವೇ ಉತ್ಪಾದನೆಯನ್ನ ಮಾಡಿ ನಮ್ಮ ಉತ್ಪನ್ನಗಳನ್ನು ನಾವೇ ಖರೀದಿ ಮಾಡೋದ್ರ ಮುಖಾಂತರ ನಾವೆಲ್ಲರೂ ಸ್ವಾವಲಂಬಿಗಳಾಗಿ ಭಾರತವನ್ನ ಜಗತ್ತಿನಲ್ಲಿ ಶಕ್ತಿಶಾಲಿ ರಾಷ್ಟ್ರವನ್ನಾಗಿ ನಿರ್ಮಾಣ ಮಾಡಬೇಕು.